ತುರ್ವಿಹಾಳ ಪಟ್ಟಣದಲ್ಲಿ ಕಳೆದ ಒಂದು ತಿಂಗಳಿಂದ ಶುದ್ಧೀಕರಿಸದೆ ಕೆರೆಯ ನೀರನ್ನು ನೇರವಾಗಿ ಕುಡಿಯಲು ಸರಬರಾಜು ಮಾಡುತ್ತಿದ್ದು, ನೀರನ್ನು ಶುದ್ಧೀಕರಿಸಿ ಸರಬರಾಜು ಮಾಡುವಂತೆ ಆಗ್ರಹಿಸಿ ಪಟ್ಟಣ ಪಂಚಾಯಿತಿ ಮುಂದೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ವಿಶ್ವೇಶ್ವರಯ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಅಸಂಘಟಿತ ಕಾರ್ಮಿಕರ ಸಂಘದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಗೆ ಅನೇಕ ಸಂಘಟನೆಗಳು ಭಾಗಿಯಾಗಿದ್ದವು. ಇದೇ ವೇಳೆ ಮಾತನಾಡಿದ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಅನ್ವರ್ ಪಾಷಾ ದಳಪತಿ, ಕೆರೆಯಲ್ಲಿರುವ ನೀರು ಹಳದಿ ಬಣ್ಣಕ್ಕೆ ತಿರುಗಿದ್ದು ಕುಡಿಯಲು ಯೋಗ್ಯವಿಲ್ಲ ಎಂದು ವೈದ್ಯರು ವರದಿ ನೀಡಿದ್ದರು. ಕೆರೆಯ ನೀರನ್ನು ಶುದ್ಧೀಕರಿಸದೆ ನೇರವಾಗಿ ಕುಡಿಯಲು ಸರಬರಾಜು ಮಾಡುತ್ತಿದ್ದಾರೆ. ಈ ನೀರಿನ ಬಳಕೆಯಿಂದಾಗಿ ಜನರಲ್ಲಿ ಡೆಂಗ್ಯೂ, ಕಾಮಾಲೆ, ಕೆಮ್ಮು ಇನ್ನಿತರ ರೋಗಗಳು ಹೆಚ್ಚುತ್ತಿವೆ. ಇದಕ್ಕೆ ಹೊಣೆ ಯಾರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ರವರ ಬಳಿ ಶುದ್ಧ ನೀರು ಪೂರೈಸುವಂತೆ ಮನವಿ ಸಲ್ಲಿಸಿದರು. ಸಾರ್ವಜನಿಕರ ಮನವಿ ಆಲಿಸಿದ ಶಾಸಕ ಶೀಘ್ರವೇ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ವಾರದೊಳಗಾಗಿ ನೂತನ ಬೋರ್ವೆಲ್ ಹಾಕಿಸಿ ನಾಲ್ಕರಿಂದ ಆರು ಶುದ್ಧೀಕರಣ ಘಟಕಗಳನ್ನು ನಿರ್ಮಿಸಲು ಹೇಳಿದ್ದೇನೆ ಎಂದರು.
ಸರಿಯಾಗಿ ಮಾಡ್ಕೊಂಬಂದ್ರೆ ನಾವು ನಾವು
ಈಗ ಅದನ್ನ ಬಂದಂಗೆ
ನಾಲ್ಕು ವರ್ಷ
ಜವಾಬ್ದಾರಿ ವಹಿಸ್ಬೇಕು.
ಬಿಡ್ರಿ ಸರ್, ಈಗ ಬಂದಾಗ್ಯಾವ್ರಿ ಅವು.
ಆಯ್ತ್ರಿ ಬಂದ, ನಾಲ್ಕು ವರ್ಷ ಆಯ್ತು.
ಅಲ್ಲ, ಇದಾವಲ್ಲ ಈಗ ಇದ್ದವನ್ನ ಇದು ಮಾಡ್ಕೋಬೇಕು.
ಹ್ಮ್
ಬಂದ್ರೆ ಅದಕ್ಕೆ ಕೂಡ ಕೇಳ್ತೀವಿ ಬಿಡು, ಇದನ್ನ ಎಷ್ಟು ಕೂಡ ಕೇಳ್ತೀವಿ ಪಂಚಾಯತ್ ಆದ್ಯತೆ ಮಾಡ್ತೀವಿ.
ಇನ್ನಷ್ಟು ಅದೇ ಅದೇ ಬಿಡ್ರಿ ಸಾಕು, ಅನುಕೂಲ ಆಗುತ್ತೆ.
ಅದನ್ನ
ನಾಲ್ಕು ವರ್ಷದಿಂದ ಕೇಳಕತ್ತೀವಿ ನಾವು ಪಂಚಾಯತಿಯವರು.
ಅದೇನು ಅನುಕೂಲ ಆಗುತ್ತೆ.
ವೈಯಕ್ತಿಕ ಶೌಚಾಲಯ ಮಾಡ್ಕೊಂಡು ನಾವೆಲ್ಲ ಸ್ವಚ್ಛತೆ ನಮ್ಮ ಈಗ
ಹಾಂ, ಅದು ವೈಯಕ್ತಿಕ ಶೌಚಾಲಯ ಕೊಡಂತೆ.
ಮೇನ್ ಪರಿಹಾರ.
ಈಗ ಐವತ್ತು ಲಕ್ಷ ಕೊಟ್ಟು ನಿಮ್ಮ ಅಣ್ಣವ್ರು ಮಾಡ್ಯಾರ.
ಎಲ್ಲಿ ಮಾಡ್ರು ಕೂಡ ಅದನ್ನ ಮಾಡ್ಸೋಣ, ಮಾಡಿದ್ದ ಹಂಗ ಬಿಡೋದು ಬೇಡ, ಅದನ್ನ ಮಾಡಬೇಕಾರೆ.
ಈಗ ಅದನ್ನ ಪೂಜೆ ಮಾಡಿಲ್ಲ ಅವು. ಎದಕ್ಕಂದ್ರ.